ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶಬಳೆಗಾಗಿ ವಿಶ್ವಾಮಿತ್ರ ವಸಿಷ್ಠರಿಗೆ ಕಲಹವೆಂಬ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಮಿತ್ರನು ಮಹಾರಾಜನಾಗಿದ್ದಾಗ ಒಂದು ಅಕ್ಷೋಹಿಣಿ ಸೇನೆಯೊಂದಿಗೆ ಭೂ ಸಂಚಾರ ಮಾಡುತ್ತಾ ವಸಿಷ್ಠ ಮುನಿಗಳ ಆಶ್ರಮಕ್ಕೆ ಬರುತ್ತಾನೆ. ಉಭಯ ಕುಶಲೋಪರಿಯನ್ನು ವಿಚಾರಿಸಿಕೊಂಡ ನಂತರ ಇಬ್ಬರು ಕ್ಷೇಮವಾಗಿ ಮಾತನಾಡುತ್ತಾ ಕುಳಿತಿರುವಾಗ ವಸಿಷ್ಠರು ವಿಶ್ವಾಮಿತ್ರನಿಗೂ ಆತನ ಸಮಸ್ತ ಸೇನೆಗೂ ರಾಜೋಪಚಾರವನ್ನು ಮಾಡಲು ಬಯಸುತ್ತಾರೆ. ವಿಶ್ವಾಮಿತ್ರರು ನಯವಾಗಿ ನಿರಾಕರಿಸಿದರು. ವಸಿಷ್ಠರ ಬಲವಂತಕ್ಕೆ ಮಣಿದು ಕೊನೆಗೆ ಒಪ್ಪಿಕೊಳ್ಳುತ್ತಾರೆ. ಆಮೇಲೆ ವಸಿಷ್ಠ ಮುನೀಶ್ವರನಿಂದ ಆಜ್ಞಾಪಿಸಲ್ಪಟ್ಟ ಶಬಳೆ ಎಂಬ ಆ ಕಾಮಧೇನುವಿನ ಮಗಳು ಜೇನುತುಪ್ಪ, ಕಬ್ಬಿನ ಹಾಲು ಮೊದಲಾದ ಪಾನ ದ್ರವ್ಯಗಳನ್ನು, ಸ್ವಾದುವಾದ ಭಕ್ಷ್ಯಗಳನ್ನು, ಬಿಡಿಯಾದ ಪರ್ವತಾಕಾರವಾದ ಅನ್ನ ರಾಶಿಗಳನ್ನು, ಸೂಪ, ಘೃತ, ಮೊಸರು, ಸಂಡಿಗೆಗಳನ್ನು ಮತ್ತು ಆತನಿಗೆ ಯಾವ ವಸ್ತುಗಳಲ್ಲಿ ಇಚ್ಛೆಯಾಗಿತ್ತು ಅಂತಹ ವಸ್ತುಗಳನ್ನು, ಮೃಷ್ಟಾನ್ನಗಳನ್ನು, ಆಜ್ಯ ಪ್ರವಾಹಗಳನ್ನು ನಿರ್ಮಿಸಲು ಆ ವಸ್ತುಗಳನ್ನು ವಿಶ್ವಾಮಿತ್ರನು ಆತನ ಸಮಸ್ತವಾದ ಬಲಗಳು, ಆತನ ಸ್ತ್ರೀಯರು, ಪುರೋಹಿತರು, ಮಂತ್ರಿಗಳು, ಬ್ರಾಹ್ಮಣರು ಭುಜಿಸಿ ಸಂತೃಪ್ತಿ ಪಡೆದು ಸಂತೋಷದಿಂದಿದ್ದರು. ಆಮೇಲೆ ವಿಶ್ವಾಮಿತ್ರನು ವಸಿಷ್ಠ ಮುನೀಶ್ವರನನ್ನು ನೋಡಿ, ವಸಿಷ್ಠ ಮುನಿಗಳೇ, ಒಂದು ಲಕ್ಷ ದ್ರವ್ಯವನ್ನು ಕೊಡುತ್ತೇನೆ, ಶಬಳೆ ಎಂಬ ಈ ಕಾಮಧೇನುವಿನ ಮಗಳನ್ನು ನನಗೆ ಕೊಡಿರಿ. ಇದು ಗೋರತ್ನ. ಇಂತಹ ವಸ್ತು ಅರಸರ ಅರಮನೆಯಲ್ಲಿ ಇರಬೇಕಲ್ಲದೆ ಮತ್ತೊಬ್ಬರ ಮನೆಯಲ್ಲಿ ಇರುವುದು ಸಲ್ಲದು. ಆದ ಕಾರಣ ಈ ಧೇನುವು ನ್ಯಾಯವಾಗಿ ನನಗೆ ಸಲ್ಲಬೇಕು ಎಂದನು. ವಾಸ್ತವದಲ್ಲಿ ಆ ಪೂರ್ವಕಾಲದಲ್ಲಿಯೂ ಕೂಡ ಋಷಿ ಮುನಿಗಳ ಆಶ್ರಮಗಳಲ್ಲಿ ಯಜ್ಞಯಾಗಾದಿಗಳು ಸಾಂಗವಾಗಿ ನೆರವೇರುವುದಕ್ಕೆ, ಅಲ್ಲಿ ನಡೆಯುತ್ತಿದ್ದ ಗುರುಕುಲದ ನಿರ್ವಹಣೆಗಾಗಿ ದೇವತೆಗಳೇ ಅಂತಹ ಒಂದು ಧೇನುವನ್ನು ವಸಿಷ್ಠರಿಗೆ ಕೊಟ್ಟಿದ್ದರು. ವಾಸ್ತವದಲ್ಲಿ ಅಂತಹ ಋಷ್ಯಾಶ್ರಮಗಳನ್ನು, ಗುರುಕುಲಗಳನ್ನು ಸಾಕಬೇಕಾದ ಕರ್ತವ್ಯ ಕ್ಷತ್ರಿಯರಾದ ರಾಜರದ್ದು. ಆದರೆ ರಾಜರು ತಮ್ಮ ಕರ್ತವ್ಯದಿಂದ ತಪ್ಪಿಸಿಕೊಂಡಾಗ, ತಮ್ಮ ಕರ್ತವ್ಯವನ್ನು ನಿರ್ವಹಿಸದೆ ಹೋದಾಗ ದೇವತೆಗಳೇ ಹೀಗೆ ಧೇನುವನ್ನು ಆಯಾ ಆಶ್ರಮಗಳಿಗೆ ಕೊಟ್ಟಿರಬಹುದೇನೋ. ಆದರೆ ಅದೇ ಧೇನುವನ್ನು ಬಳಸಿಕೊಂಡು ವಸಿಷ್ಠರು ರಾ ತನ್ನ ಪ್ರದೇ ತನ್ನ ಪ್ರದೇಶದ ರಾಜನಾದಂತಹ ವಿಶ್ವಾಮಿತ್ರನಿಗೆ ಆತಿಥ್ಯವನ್ನು ಏರ್ಪಡಿಸಿದಾಗ ವಿಶ್ವಾಮಿತ್ರನು ಎಲ್ಲ ಅತ್ಯುತ್ತಮವಾದ ವಸ್ತುಗಳು ತನಗೆ ಸೇರಬೇಕೆಂಬ ಕ್ಷತ್ರಿಯರ ದುರಾಸೆಯನ್ನು ಉಪಯೋಗಿಸಿಕೊಂಡು ಆ ಮೂಲಕ ಹಣದ ಮದದಿಂದ ಹಣವನ್ನು ಕೊಟ್ಟು ಆ ಧೇನುವನ್ನು ಕೊಳ್ಳಲು ಪ್ರಯತ್ನಿಸುತ್ತಾನೆ.
ವಸಿಷ್ಠ ಮುನೀಶ್ವರನು ವಿಶ್ವಾಮಿತ್ರನನ್ನು ನೋಡಿ, ಎಲೈ ವಿಶ್ವಾಮಿತ್ರನೇ, ನೀನು ಲಕ್ಷ ದ್ರವ್ಯವನ್ನು ಕೊಡುವುದಾಗಿ ಹೇಳಿದೆ. ಆ ಲಕ್ಷ ದ್ರವ್ಯವು ಹಾಗಿರಲಿ, ನೂರು ಕೋಟಿ ದ್ರವ್ಯವನ್ನು ಕೊಟ್ಟರೂ ಈ ಧೇನುವನ್ನು ಬಿಡಲಾರೆನು. ಲೋಕದಲ್ಲಿ ಅಭಿಮಾನಿಯಾದವನಿಗೆ ಕೀರ್ತಿಯು ಹೇಗೆ ಶಾಶ್ವತವಾಗಿರುವುದು, ಹಾಗೆ ನನಗೆ ಈ ಕಾಮಧೇನುವು ಶಾಶ್ವತವಾದದ್ದು. ನನ್ನ ಹವ್ಯ ಕವ್ಯಾದಿಗಳು, ಅಗ್ನಿಹೋತ್ರ, ವೈಶ್ವದೇವ, ಸ್ವಾಹಾಕಾರ, ವಷಟ್ಕಾರಾದಿ ನಾನಾ ಪ್ರಕಾರಗಳಾದ ವಿದ್ಯೆಗಳೆಲ್ಲವೂ ಈ ಕಾಮಧೇನುವಿನ ಅಧೀನವಾಗಿರುವವು. ನನ್ನ ಸಮಸ್ತವಾದ ಸಂಸಾರ ಸ್ಥಿತಿಯು ಈ ಧೇನುವಿನಿಂದಲೇ ನಡೆಯುವುದು. ಈ ವಿಷಯದಲ್ಲಿ ಸಂಶಯವಿಲ್ಲ. ಆದ ಕಾರಣ ಈ ಕಾಮಧೇನುವನ್ನು ಕೊಡಲಾರನು ಎಂದು ನುಡಿದನು. ಆ ಮಾತನ್ನು ಕೇಳಿ ಅತ್ಯಂತ ಕೋಪಾಯುಕ್ತನಾದ ವಿಶ್ವಾಮಿತ್ರನು ವಸಿಷ್ಠನನ್ನು ನೋಡಿ, ಎಲೈ ವಸಿಷ್ಠ ಮುನಿಗಳೇ, ನಿಮಗೆ ಸುವರ್ಣದ ಕೊರಳ ಸರಪಳಿಗಳುಳ್ಳ ಚಿನ್ನದ ಅಂಕುಶಗಳಿಂದ ಅಲಂಕರಿಸಲ್ಪಟ್ಟು ಮನೋಹರಗಳಾದ ಹದಿನಾಲ್ಕು ಸಾವಿರ ಆನೆಗಳನ್ನು ಕೊಡುತ್ತೇನೆ. ಅದಲ್ಲದೆ ಸುವರ್ಣಮಯವಾದ ರಥಗಳನ್ನು ಸುವರ್ಣದ ಕಿರುಗಂಟೆಗಳ ಧ್ವನಿಯಿಂದ ಮನೋಹರವಾದ ರತ್ನ ಖಚಿತಗಳಾಗಿ ಸುವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟ ನಾಲ್ಕು ಬಿಳಿಯ ಕುದುರೆಗಳಿಂದ ಒಪ್ಪುತ್ತಿರುವ ಎಂಟು ನೂರು ರಥಗಳನ್ನು ಕೊಡುವೆನು. ವನಾಯುಜ ದೇಶ, ಬಾಹ್ಲಿಕ ದೇಶ ಮೊದಲಾದ ದೇಶಗಳಲ್ಲಿ ಉಚ್ಚೈಶ್ರವಸ್ಸೆಂಬ ಕುದುರೆಯ ಜಾತಿಯಲ್ಲಿ ಹುಟ್ಟಿದ ಹತ್ತು ಸಾವಿರ ಕುದುರೆಗಳನ್ನು ಕೊಡುವೆನು. ಮತ್ತು ನಾನಾ ವರ್ಣಗಳಾಗಿ ಯೌವನವುಳ್ಳ ಒಂದು ಕೋಟಿ ಗೋವುಗಳನ್ನು ಕೊಡುವೆನು. ಅವುಗಳನ್ನು ತೆಗೆದುಕೊಂಡು ಈ ಕಾಮಧೇನುವನ್ನು ಕೊಡಿರಿ. ಮತ್ತು ನಿಮಗೆ ಎಷ್ಟು ಸುವರ್ಣ ಬೇಕು, ಎಷ್ಟು ರತ್ನಗಳು ಬೇಕು ಅಷ್ಟನ್ನು ಕೊಡುವೆನು. ಈ ಶಬಳೆಯನ್ನು ಕೊಡಿರಿ ಎಂದು ಕೇಳಿದನು. ಸಾಮಾನ್ಯವಾಗಿ ಯಜ್ಞಯಾಗಾದಿಗಳನ್ನು ಮಾಡಿಕೊಂಡು ಜ್ಞಾನಾರ್ಜನೆಯನ್ನು ಮಾಡುತ್ತಾ ಆ ಜ್ಞಾನವನ್ನು ಗುರುಕುಲದ ಮೂಲಕ ಇತರ ವಿದ್ಯಾರ್ಥಿಗಳಿಗೂ ಹಂಚುವ ಆ ಋಷ್ಯಾಶ್ರಮದಲ್ಲಿ ಆನೆ, ಕುದುರೆ, ರಥಗಳಿಂದ ಏನು ಪ್ರಯೋಜನ? ಅವರೇನು ರಾಜ್ಯವನ್ನಾಳಬೇಕೆ? ಈ ಮಾತನ್ನು ಕೇಳಿ ವಸಿಷ್ಠ ಮುನೀಶ್ವರನು ವಿಶ್ವಾಮಿತ್ರನನ್ನು ಕುರಿತು, ಎಲೈ ವಿಶ್ವಾಮಿತ್ರನೇ, ಕೇಳು, ನೀನು ಎಷ್ಟು ಪ್ರಯಾಸಪಟ್ಟರೂ ಈ ಶಬಳೆಯನ್ನು ಕೊಡಲಾರೆನು. ನನಗೆ ಈ ಕಾಮಧೇನುವೇ ರತ್ನವು, ಇದೇ ನನಗೆ ಸರ್ವಸ್ವವು, ಇದೇ ನನ್ನ ಜೀವನ, ಇದೇ ನನ್ನ ದರ್ಶೇಷ್ಟಿ ಪೌರ್ಣಿಮಾಶೇಷ್ಟಿ, ಇದೇ ವಿದ್ಯುಕ್ತವಾದ ಸಮಸ್ತ ದಕ್ಷಿಣಾ ಸಹಿತವಾದ ಯಾಗವು. ಈ ಧೇನುವು ನನ್ನ ನಾನಾ ಪ್ರಕಾರವಾದ ಸತ್ಕರ್ಮವು. ಈ ಅರ್ಥದಲ್ಲಿ ಸಂಶಯವಿಲ್ಲ. ಇನ್ನು ಬಹಳವಾಗಿ ಹಂಬಲಿಸುವುದರಿಂದ ಪ್ರಯೋಜನವೇನು? ಸರ್ವಥಾ ಈ ಕಾಮಧೇನುವನ್ನು ಕೊಡಲಾರನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.